ನಮ್ಮ ಕುಟುಂಬಕ್ಕೆ ಹಿಂಗೆ ತೊಂದರೆ ಕೊಡಬೇಕಾಗಿತ್ತ ನೀವು? ನಮ್ಮ ನೋವನ್ನು ನಿಮಗೆ, ನಮ್ಮ ನೋವು ಅರ್ಥ ಆಯ್ತದ ನಿಮಗೆ? ಡಿ ಕೆ ಶಿವಕುಮಾರ್ ಅವರೇ, ಡಿ ಕೆ ಶಿವಕುಮಾರ್ ಮಾಡ್ದ ಅದು. ಯಾರು ತಪ್ಪು ಮಾಡ್ತಾರೆ ಅವ್ರು ಸುಟ್ಕೊಳ್ಳಿ. ಪ್ರತಿಯೊಂದಕ್ಕೂ ಡಿ ಕೆ ಶಿವಕುಮಾರ್ ಅವ್ರನ್ನ ಏನು ಅವರು ತರಕ್ಕೆ ಹೊರಟವ್ರಲ್ಲ, ಕಾಂಗ್ರೆಸ್ನವ್ರೇನು ಬಳೆ ತೊಟ್ಕೊಂಡು ಕೂತಿಲ್ಲ, ಡಿ ಕೆ ಶಿವಕುಮಾರ್ ಅವ್ರ ಶಿಷ್ಯರು ಏನು ಬಳೆ ತೊಟ್ಕೊಂಡು ಕೂತಿಲ್ಲ. ನಾವೇನು ಮಾಡಬೇಕು ಅದನ್ನ ಮಾಡಿಕ್ ನಾವು ತಯಾರಿದ್ದೀವಿ. ಈಗ ತನ್ನ ಮೊಮ್ಮಗ ಸಿಡಿ ಮಾಡೋವನೇ ಅಂತ ಗೊತ್ತಿದ್ರು ದೇವೇಗೌಡರಿಗೆ ಪುತ್ರ ವ್ಯಾಮೋಹ ಯಾಕೆ ಬೇಕಾಗಿತ್ತು? ಮಾಡಿದವರು ಜೆ ಡಿ ಎಸ್ನವರು, ಸಿಡಿನ ಆಚೆಗೆ ಬಿಟ್ಟವನು ಬಿಜೆಪಿ ದೇವರಾಜೇಗೌಡ, ವಿಲನ್ ಆಯ್ತಿರೋರು ಕಾಂಗ್ರೆಸ್ನವರು. ಇದ್ಯಾವ್ದ್ರಿ ನ್ಯಾಯ ಇದು? ಗೌರವಕ್ಕೆ ತಕ್ಕಂತೆ ಮಾತಾಡೋದು ಕಲ್ತ್ಕೊಳ್ಳಿ ಅಂತ ಹೇಳ್ರಿ ಕುಮಾರಸ್ವಾಮಿ ಅವ್ರಿಗೆ ರೀ. ಒಳ್ಳೆ ಇನ್ನ ಚಿಲ್ಲರೆ ಹುಡುಗರು ಮಾತಾಡ್ದಂಗೆ ಮಾತಾಡ್ತಕ್ಕಂಥದ್ದನ್ನ ಬಿಡಕ್ಕೆ ಹೇಳ್ರಿ ದಯಮಾಡವ್ರಿಗೆ. ಕುಮಾರಣ್ಣ ಒಪ್ಕೊಂಡೇ ಬಿಟ್ಟವ್ರಲ್ಲ ಡೈರೆಕ್ಟ್ ಆಗಿ, ಅದೇನು ಸಿಡಿ ತೋರಿಸ್ಬೇಕಾಗಿಲ್ವಲ್ಲ. ನಾನು ಹೌದು, ನಾನು ದಾರಿ ತಪ್ಪಿದ ಮಗ, ನೂಲ್ನಂತೆ ಸೀರೆ ಅಲ್ವೇನ್ರಿ? ತಾತಕ್ಕೆ ತಕ್ಕಂಥ ಮೊಮ್ಮಗ ಆಗಿದ್ರೆ ಇದು ಬರ್ತಿರ್ಲಿಲ್ಲ ಆಚೆ, ಇದೆಲ್ಲ ಆಯ್ತಿರ್ಲಿಲ್ಲ. ತಂದೆಗೆ ತಕ್ಕ ಮಗ ಆಗಿರೋದ್ರಿಂದ ಇವೆಲ್ಲ ಆಚೆ ಬರ್ತಾವಷ್ಟೇ. ಯಾರು ನಾವು ಇವನಿಗೆ ಪ್ರಜ್ವಲ್ಗೆ ಸಿ ಡಿ ಮಾಡು ಅಂತ ಹೇಳಿದ್ವೇನ್ರಿ? ಡಿ ಕೆ ಶಿವಕುಮಾರ್ ಅವ್ರೇನೋ ಫೋನ್ ಮಾಡಿ ಹೇಳಿದ್ರ ಸಿ ಡಿ ಮಾಡು ಗುರು ಅಂತ? ಅಥವಾ ನಾವೇನಾರ ಹೋಗಿ ಆ ರೂಮಲ್ಲಿ ನಿಂತ್ಕೊಂಡು ಸಿ ಡಿ ಮಾಡಿದ್ದೀವೇನ್ರಿ? ಕುಮಾರಸ್ವಾಮಿಗಂತೂ ತಲೆಕೆಟ್ಟದೆ, ಕುಮಾರಸ್ವಾಮಿ ಏನೇನೋ ಮಾತಾಡ್ತಾರೆ ಅಂತ ನೀವುಗಳು ಮಾಧ್ಯಮದವರಾರು ಸರಿಯಾಗಿ ವರ್ತನೆ ಮಾಡ್ರಪ್ಪ, ದಯಮಾಡಿ ಮನವಿ ಮಾಡ್ತೀವಿ. ಆರೋಪ ಕುಮಾರಸ್ವಾಮಿ ಅವ್ರು ಮಾಡೋದೇ ಡಿ ಕೆ ಶಿವಕುಮಾರ್ ಅವ್ರ ಮೇಲೆ. ಎದುರುಗಡೆ ನಿಮ್ಮ ಎದುರುಗಡೆ ಕಾಣೋದು ಯಾರಿಗೆ? ಕುಮಾರಸ್ವಾಮಿಗೆ ಎದುರುಗಡೆ ಕಾಣ್ತಾ ಇರ್ತಕ್ಕಂಥವ್ರು ಯಾರು? ಡಿ ಕೆ ಶಿವಕುಮಾರ್ ಅವರು. ಇನ್ಯಾರು ಕಾಣ್ತಾರ? ಸಿದ್ದರಾಮಯ್ಯ, ಡಿ ಕೆ ಶಿವಕುಮಾರ್, ನಿದ್ದೆಗಣ್ಣಲ್ಲೂ ಡಿ ಕೆ ಶಿವಕುಮಾರ್. ಇವ್ರು ಪ್ರೆಸ್ ಮೀಟಲ್ಲಿ ನೋಡಿದ ಮಾತಿಗೆ ಮುಂಚೆ ಡಿ ಕೆ ಶಿವಕುಮಾರ್ ಅವರೇ, ನಮ್ಮ ಕುಟುಂಬಕ್ಕೆ ಹಿಂಗೆ ಮಾಡಬೇಕಾಗಿತ್ತ ನೀವು? ನಮ್ಮ ಕುಟುಂಬಕ್ಕೆ ಹಿಂಗೆ ತೊಂದರೆ ಕೊಡಬೇಕಾಗಿತ್ತ ನೀವು? ನಮ್ಮ ನೋವನ್ನು ನಿಮಗೆ, ನಮ್ಮ ನೋವು ಅರ್ಥ ಆಯ್ತದ ನಿಮಗೆ? ಡಿ ಕೆ ಶಿವಕುಮಾರ್ ಅವರೇ, ಡಿ ಕೆ ಶಿವಕುಮಾರ್ ಮಾಡ್ದ ಅದು. ಶಿವರಾಮೇಗೌಡರು ಅವ್ರು ಯಾರೋ ಮಾತಾಡ್ಕೊಂಡು ಅವ್ರವ್ರ ತೇವಲ್ಗೆ ಏನೋ ಮಾಡ್ಕೊಂಡ್ರೆ ಅದಕ್ಕೆ ಡಿ ಕೆ ಶಿವಕುಮಾರ್ ಹೆಸರು ಯಾಕೆ ಹೇಳ್ತೀರಾ ನೀವು? ನಾವು ನೋಡ್ತಾ ಇದ್ದೀವಿ ಅದೇನೋ ಡಿ ಕೆ ಶಿವಕುಮಾರ್ದು ಎ ಪಿ ಜಿ ಸುಡೋದು ಅದೆಲ್ಲನೂ. ನಾವು ಮನ್ಸು ಮಾಡಿದ್ರೆ ನಾವೆಲ್ಲರದ್ದು ಸುಡೋಕೆ ನಾವು ರೆಡಿ ಇದ್ದೀವಿ, ನಾವು ತಾಳ್ಮೆಯಿಂದ ಕಾಯ್ತಾ ಇದ್ದೀವಿ. ಯಾರು ತಪ್ಪು ಮಾಡ್ತಾರೆ ಅವ್ರು ಸುಟ್ಕೊಳ್ಳಿ. ಪ್ರತಿಯೊಂದಕ್ಕೂ ಡಿ ಕೆ ಶಿವಕುಮಾರ್ ಅವ್ರನ್ನ ಏನು ಅವರು ತರಕ್ಕೆ ಹೊರಟವ್ರಲ್ಲ, ಇದನ್ನು ಭಾಳ ಖಂಡಿಸ್ತೀವಿ ನಾವು. ಈ ರೀತಿ ಆದರೆ ನಾವು ನಮ್ಮ ತೀರ್ಮಾನ ನಾವು ಮಾಡ್ತೀವಿ. ನಾವು ಕಾ ನಾವೇನು ಕಾಂಗ್ರೆಸ್ನವ್ರೇನು ಬಳೆ ತೊಟ್ಕೊಂಡು ಕೂತಿಲ್ಲ, ಡಿ ಕೆ ಶಿವಕುಮಾರ್ ಅವ್ರ ಶಿಷ್ಯರು ಏನು ಬಳೆ ತೊಟ್ಕೊಂಡು ಕೂತಿಲ್ಲ. ನಾವೇನು ಮಾಡಬೇಕು ಅದನ್ನು ಮಾಡಿಕ್ ನಾವು ತಯಾರಿದ್ದೀವಿ. ಈಗ ಅದೇನೋ ಸರ್ಕಲಲ್ಲಿ ನಿಂತ್ಕೊಂಡ್ಬಿಟ್ಟು ಚಪ್ಪಲಿ ಹೊಡೆದ್ಬಿಟ್ರೆ ಅದನ್ನು ದೊಡ್ಡತನಲ್ಲ, ನಾವು ಹೊಡಿಬೋದಲ್ವ ಚಪ್ಪಲಿ ಡಿ ಕುಮಾರಸ್ವಾಮಿಗೆ, ಪ್ರಜ್ವಲ್ ರೇವಣ್ಣಗೆ, ಕುಮಾರಸ್ವಾಮಿಗೆ ರಸ್ತೆಯಲ್ಲಿ ನಿಂತ್ಕೊಂಡು ಒಂದು ಇದನ್ನ ಇಟ್ಕೊಂಡ್ಬಿಟ್ಟು ಭಾವಚಿತ್ರ ಇಟ್ಕೊಂಡು ಚಪ್ಪಲಿ ಹೊಡೆದ್ಬಿಟ್ರೆ ದೊಡ್ಡತನ ಅದು? ಆ ಕೆಲಸ ಮಾಡ್ಬೇಕಾ ಡಿ ಕುಮಾರಸ್ವಾಮಿ ಅವರು? ಅದನ್ನು ಮಾಡಿ ಹೊಡಿ ಅಂತ ಹೇಳ್ಕೊಡ್ಬೇಕು ಅವ್ರ ಶಿಷ್ಯರಿಗೆ. ನಮಗೂ ಹೊಡಿಯೋಕೆ ಗೊತ್ತದೆ, ಅವ್ರ ಫೋಟೋ ಸಿಗಲ್ವಾ ಹೊಡಿಯೋಕ್ಕೆ? ಎಸ್ ಐ ಟಿ ತನಿಖೆ ನಡೀತಾ ಇದೆ, ತನಿಖೆ ಹೊರ ಬರ್ತದೆ. ತನಿಖೆ ಹೊರ ಬಂದಮೇಲೆ ಕೋರ್ಟ್ ಐತೆ, ಕಾನೂನು ಐತೆ, ಅವ್ರು ಚಾಲೆಂಜ್ ಮಾಡಲಿ. ಇದು ಸರಿ ಇಲ್ಲ ಅಂತಕ್ಕಂಥದ್ದಕ್ಕೆ ಬೇರೆ ಬೇರೆ ಅವಕಾಶಗಳೈತೆ ಅವ್ರಿಗೆ ಮಾಡೋಕ್ಕೆ, ಮಾಡಲಿ. ಅದು ಬಿಟ್ಬಿಟ್ಟು ಡಿ ಕೆ ಶಿವಕುಮಾರ್ ಅವ್ರ ಮೇಲೆ ಗೂಬೆ ಕುಂಡಿಸ್ಬೇಕು. ಸಿ ಡಿ ನಾವು ಹೇಳಿದ್ವಿ ಸಿ ಡಿ ಮಾಡ್ಸೋಕ್ಕೆ?
ತನ್ನ ಮಗ ಸಿ ಡಿ ಮಾಡವನೆ ಅಂತ ಗೊತ್ತಿದ್ರು, ತನ್ನ ಮೊಮ್ಮಗ ಸಿ ಡಿ ಮಾಡವನೆ ಅಂತ ಗೊತ್ತಿದ್ರು, ದೇವೇಗೌಡರಿಗೆ ಪುತ್ರ ವ್ಯಾಮೋಹ ಯಾಕೆ ಬೇಕಾಗಿತ್ತು? ಯಾಕೆ ಟಿಕೆಟ್ ಕೊಡಬೇಕಾಗಿತ್ತು? ಟಿಕೆಟ್ ಕೊಡದೇ ಇವೆಲ್ಲ ಆಚೆನೇ ಬರ್ತಿರ್ಲಿಲ್ಲ. ಗೊತ್ತಿತ್ತು, ಅಮಿತ್ ಶಾ ಹೇಳವ್ರೆ ಟಿಕೆಟ್ ಕೊಡಬೇಡ್ರಿ, ಇವಂದು ಹಿಂಗೈತೆ, ಹಗರಣ ಐತೆ ಇವಂದು, ಇವನ್ ಚಿ ಇವಂದೆಲ್ಲ ನಮಗೆಲ್ಲ ಸಿ ಡಿ ಗಿಡಿ ಎಲ್ಲ ನಮ್ಗೆ ಕೊಟ್ಟವ್ರು ನಮ್ಮ ಕೈಗೆ ಅಂತ ಅಮಿತ್ ಶಾ ಹೇಳಿದ್ರು ಕೂಡ ದೇವೇಗೌಡರಿಗೆ ಆ ಥರ ವ್ಯಾಮೋಹ ಯಾಕೆ ಬೇಕಾಗಿತ್ತು? ಒಬ್ಬ ಕಾರ್ಯಕರ್ತನಿಗೆ ಟಿಕೆಟ್ ಕೊಟ್ಟು ಗೆಲ್ಸ್ಬೋದಾಗಿತ್ತಲ್ವಾ? ಅದನ್ನು ನೀವು ಯಾರು ಬಿಂಬಿಸಲ್ಲ ಮಾಧ್ಯಮದವರು. ಕಾಂಗ್ರೆಸ್ನವ್ರನ್ನೇ ವಿಲನ್ ಮಾಡಕ್ಕೆ ಹೊಂಟಿದ್ದೀರಾ. ಮಾಡಿದವರು ಜೆ ಡಿ ಎಸ್ನವರು ಸಿ ಡಿನ, ಆಚೆಗೆ ಬಿಟ್ಟವನು B J P Devarajegowda, villain ಆಯ್ತಿರೋರು ಕಾಂಗ್ರೆಸ್ನವರು. ಇದ್ಯಾವ್ದ್ರಿ ನ್ಯಾಯ ಇದು? ಮಾಡಿದವನು ಜೆ ಡಿ ಎಸ್ನವನು ಪ್ರಜ್ವಲ್ ರೇವಣ್ಣ, ಆ ಸಿ ಡಿ ಇಟ್ಕೊಂಡು ಓಡಾಡ್ದವನು ದೇವರಾಜೇಗೌಡ ಬಿ ಜೆ ಪಿಯವನು. ಈಗ ನಾವು ಅನುಭವಿಸ್ತಾ ಇರೋರು ನಾವು ಕಾಂಗ್ರೆಸ್ನವರು, ಡಿ ಕೆ ಶಿವಕುಮಾರ್ ಅವರು. ನಾವೇನು ಸಿ ಡಿ ಫ್ಯಾಕ್ಟ್ರಿ ಇಟ್ಕೊಂಡಿದ್ದೀವಾ? ಇವರೆಲ್ಲ ಮಾಡಿ ಮಾಡಿ ನಮ್ಗೆ ಕೊಡಿ ಅಂತ. ಹಾಂ, ಏನಂತ?
ಅವ್ರು ಅದನ್ನೇ ಹೇಳ್ತಾರೆ ಸರ್, ಸಿ ಡಿ ಫ್ಯಾಕ್ಟ್ರಿ ಇದೆ, ನಿಮ್ಮಲ್ಲೇ ತಯಾರಾಗೋದು ಆ ಸಿ ಡಿಗಳೆಲ್ಲ
ಹಾಂ, ಕುಮಾರಸ್ವಾಮಿದು ಐತೆ ಕೊಡ್ತೀವಿ ಅಂತ ಕೇಳಿ.
ಇದೆಯಾ ಸರ್?
ಸ್ವಲ್ಪ ಮಾಜಿ ಮುಖ್ಯಮಂತ್ರಿಗಳು ಗೌರವಕ್ಕೆ ತಕ್ಕಂತೆ ಮಾತಾಡೋದು ಕಲ್ತ್ಕೊಳ್ಳಿ ಅಂತ ಹೇಳ್ರಿ ಕುಮಾರಸ್ವಾಮಿ ಅವ್ರಿಗೆ ರೀ. ಎರಡು ಸಾರಿ ಮುಖ್ಯಮಂತ್ರಿ ಆಗಿದ್ದಂಥವ್ರು ಒಳ್ಳೆ ಇನ್ನೂ ಚಿಲ್ಲರೆ ಹುಡುಗರು ಮಾತಾಡ್ದಂಗೆ ಮಾತಾಡ್ತಕ್ಕಂಥದ್ದನ್ನು ಬಿಡಕ್ಕೆ ಹೇಳ್ರಿ, ದಯಮಾಡವ್ರಿಗೆ ಬಿಡಕ್ಕೆ ಹೇಳ್ರಿ. ಎಲ್ಲ ವಿಚಾರಕ್ಕೂ ಬರೋದೆ, ಎಲ್ಲ ವಿಚಾರಕ್ಕೂ ಮೂಗು ತೋರ್ಸೋದೆ. ಹಾಂ, ಕುಮಾರಣ್ಣ ಕುಮಾರಣ್ಣ ಒಪ್ಕೊಂಡೇ ಬಿಟ್ಟವ್ರಲ್ಲ ಡೈರೆಕ್ಟಾಗಿ, ಅದೇನು ಸೀಟಿ ತೋರಿಸ್ಬೇಕಾಗಿಲ್ವಲ್ಲ. ನಾನು ಹೌದು, ನಾನು ದಾರಿ ತಪ್ಪಿದ ಮಗ ಒಪ್ಕೊಂಡವ್ರಲ್ರಿ, ದಾರಿ ತಪ್ಪಿದ ಮಗ ನಾನು. ನನಗೆ ನಮ್ಮ ಶ್ರೀಮತಿಯವರು ಎಚ್ಚರಿಸಿದ್ರು, ನೂಲ್ನಂತೆ ಸೀರೆ ಅಲ್ವೇನ್ರಿ?
ತಂದೆ ತಕ್ಕ ತಂದೆಗೆ ತಕ್ಕ ಮಗ ಆಗ್ಲಿಲ್ಲ ಸರ್, ತಂದೆಗೆ ತಕ್ಕ ಮಗ ಆಗ್ಲಿಲ್ಲ.
ಹಾಂ, ತಂದೆಗೆ ತಕ್ಕ ಮಗ ಆಗಲಿಲ್ಲ ಅವನು, ತಾತಂಗೆ ತಕ್ಕ ಮಗ ಆಗಲಿಲ್ಲ ಅವನು, ತಂದೆಗೆ ತಕ್ಕ ಮಗ ಆಗೋದ? ತಾತಂಗೆ ತಕ್ಕಂಥ ಮಗ ಆಗಿದ್ರೆ, ನಿಮ್ಮ ಮೊಮ್ಮ ತಾತಕ್ಕೆ ತಕ್ಕಂಥ ಮೊಮ್ಮಗ ಆಗಿದ್ರೆ ಇದು ಬರ್ತಿರ್ಲಿಲ್ಲ ಆಚೆ, ಇದೆಲ್ಲ ಆಯ್ತಿರ್ಲಿಲ್ಲ. ತಂದೆಗೆ ತಕ್ಕ ಮಗ ಆಗಿರೋದ್ರಿಂದ ಇವೆಲ್ಲ ಆಚೆ ಬರ್ತಾವ ಅಷ್ಟೇ.